ನನ್ನ ಹೆಸರು Sarojamma G. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಸೊ ಈ ದಿನದ ವಿಶೇಷತೆ ಏನಪ್ಪ ಅಂದರೆ, ನಮ್ಮ 7ನೇ ತರಗತಿಯ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಸಂಕ್ರಾಂತಿಯ ಸುಖ ದುಃಖ ಅನ್ನುವಂತಹ ಪಾಠ ಇದೆ. ಆ ಸಂಕ್ರಾಂತಿಯ ಸುಖ ದುಃಖ ಪಾಠಕ್ಕೆ ಸಂಬಂಧಿಸಿದಂತೆ ನಾವು ಹೇಳೋದಾದರೆ, ಪ್ರತಿಯೊಂದು ಹಬ್ಬದ ಹಿಂದೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಮಹತ್ವವಾಗಿರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥದ್ದು, ಹಾಗೆಯೇ ವೈಜ್ಞಾನಿಕವಾಗಿರ್ತಕ್ಕಂಥ ಕಾರಣಗಳು ಸಹ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು ಇವತ್ತು ಹಬ್ಬವನ್ನು ನಾವು ಯಾಕೆ ಆಚರಣೆಯನ್ನು ಮಾಡಬೇಕು, ಅದರ ಮಹತ್ವ ಏನು, ಆ ನಂತರದಲ್ಲಿ ಆ ಹಬ್ಬಕ್ಕೆ ಸಂಬಂಧಿಸಿದಂತೆ ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರಣಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ಸೊ ಮೊದಲನೆಯದಾಗಿ ಈ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ಅವರೆಲ್ಲರೂ ಕೂಡ ನಿಮಗೆ ತಿಳಿಯಪಡಿಸಲಿದ್ದಾರೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸುಗ್ಗಿ ಕಾಲ ಹಿಗ್ಗಿ ಬಂದೀತೋ,
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ,
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದೀತೋ,
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿ ಕಾಲ ಹಿಗ್ಗಿ ಬಂದೀತೋ,
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ,
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದೀತೋ,
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಧಾನ್ಯದ ರಾಶಿ ಎಲ್ಲೆಡೆ ಚೆಲ್ಲುತ್ತಾ,
ಧಾನ್ಯದ ರಾಶಿ ಎಲ್ಲೆಡೆ ಚೆಲ್ಲುತ್ತಾ,
ಭೂತಾಯಿ ಕಾಳು ಕೊಟ್ಟಳೋ,
ಭೂತಾಯಿ ಕಾಳು ಕೊಟ್ಟಳು,
ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳೋ,
ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು.
ರಾಗಿಯ ಜೋಳದ ಭತ್ತದ ನವಣೆಯ,
ರಾಗಿಯ ಜೋಳದ ಭತ್ತದ ನವಣೆಯ,
ತೊಗರಿ ಅವರೆಯ ರಾಶಿ ಹಾಕೌರೇ ನೋಡಿ,
ತೊಗರಿ ಅವರೆಯ ರಾಶಿ ಹಾಕವ್ರೆ ನೋಡಿ.
ಉದ್ದು ಹೆಸರಿನ ರಾಶಿ ಮಾಡೌರೇ,
ಮುದ್ದು ಹೆಸರಿನ ರಾಶಿ ಮಾಡವ್ರೆ,
ಮುತ್ತು ಮುತ್ತು ಎಳೆದಂತ ತೆನೆ ಅಂದ,
ಮುತ್ತು ಮುತ್ತು ಎಳೆದಂತೆ ಅಂದ.
ಕಂತೆ ಕಂತೆ ಕಟ್ಟಿ ನಿಂತ ಬಣವೆ ಅಂದ,
ಕಂತೆ ಕಂತೆ ಕಟ್ಟಿ ನಿಂತ ಬಣವೆ ಅಂದ.
ಸುಗ್ಗಿ ಕಾಲ ಹಿಗ್ಗಿ ಬಂದೀತೋ,
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ,
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದೀತೋ,
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಕಾಳು ಕಾಳು ರಾಶಿ ಇವು ಎಂತ ಚಂದ,
ಕಾಳು ಕಾಳು ರಾಶಿ.
ಎಂತ ಚಂದ.
ಆಳು ಉದ್ದು ರಾಶಿ ಇವು ನೋಡಲಂದ.
ಆಳು ಉದ್ದು ರಾಶಿ ನೋಡಲಂದ.
ಬಳ್ಳ ತುಂಬಿ ಕೊಡುವ ಪಡಿ ಧಾನ್ಯ ಚಂದ.
ಬಳ್ಳ ತುಂಬಿ ಕೊಡುವ ಬಳ್ಳ.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ.
ಸುಗ್ಗಿ ಕಾಲ ಹಿಗ್ಗಿ ಬಂದಿತು.
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಧಾನ್ಯದ ರಾಶಿ ಎಲ್ಲೆಡೆ ಚೆಲ್ಲುತ್ತಾ.
ಧಾನ್ಯದ ರಾಶಿ ಎಲ್ಲೆಡೆ ಚೆಲ್ಲುತ್ತಾ.
ಭೂತಾಯಿ ಕಾಳು ಕೊಟ್ಟಳೋ.
ಭೂತಾಯಿ ಕಾಳು ಕೊಟ್ಟಳು.
ನಮ್ಮ ಹೊಟ್ಟೆ ತುಂಬ ಅನ್ನವಿಟ್ಟಳೋ.
ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು.